ಶುಭೋದಯ ಅಭಿಮಾನಿಗಳೇ. ಟೈಮ್ 4:30 ಆಗದ. ನಾನು ಬೆಳಿಗ್ಗೆ ಮುಂಜಾನೆ 4 ಗಂಟೆಗೆ ಇವತ್ತು ಎದ್ದಿದ್ದೀನಿ. ಭಾಳ ಆ್ಯಕ್ಟಿವ್ ಇದ್ದೀನಿ. 4 ಗಂಟೆಗೆ ಏಳೋ ಮಜಾನ ಬೇರೆ ಇರ್ತದೆ. ಮನಸ್ಸು ಮಾಡಿದರೆ ಎಲ್ಲ ಆಗ್ತದೆ. ಇವತ್ತಿನ ವ್ಲಾಗ್ ಒಳಗೆ ನಿಮಗೆ SANGALI'S ENTERTAINMENT YouTube channel ಒಳಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವೇನು ಮಾಡ್ತೀವಿ ನೋಡಕ್ಕೆ ನಮ್ಮ ಜೊತೆ ನಡೀರಿ ನೀವು. ಟೈಮ್ 6 ಆಯ್ತು, ಫುಲ್ ಬೆಳಕಾಗಿದೆ ಹೊರಗಡೆ. ನನಗೂ ವಿಡಿಯೋ ಎಡಿಟಿಂಗ್ ಮಾಡ್ಲಿಕ್ಕೆ ಟೈಮ್ ಸಿಕ್ತು, ಶಾರ್ಟ್ಸ್ ಒಳಗೆ ಹಾಡು ಹಾಕ್ಲಿಕ್ಕೂ ಟೈಮ್ ಸಿಕ್ತು. ಅದಕ್ಕೆ ಹೇಳಿದ್ದೀನಿ ನಾನು, ನಮ್ಮ ನಮ್ಮ ಕೆಲಸಗಳು ಬೆಳಿಗ್ಗೆ ಮಾಡ್ಕೊಳಕ್ಕೆ ನಮಗೆ ಟೈಮ್ ಸಿಗ್ತಾವ, ಅದಕ್ಕೆ ನಾವು ಬೇಗ ಏಳಬೇಕು. ಎಲ್ಲರ ಜೊತೆ ನಾವು ಎದ್ಕೊಂಡು ಕೂತ್ವಿ ಅಂದ್ರೆ ನಮ್ಮ ಕೆಲಸ ಮಾಡೋಕೆ ನಮಗೆ ಸಿಗಲ್ಲ. ಅದಕ್ಕೆ ಬ್ರಷ್ ಮಾಡಿಕೊಂಡು ಸ್ನಾನ ಮಾಡಿ ರೆಡಿಯಾಗಿ ನಿಮ್ಗೆ ಸಿಗ್ತೀನಿ ಆಮೇಲೆ. ಅಂತ ನೋಡಿ ಅಪ್ಪ ಮಗ ಇಬ್ಬರು. ಗುಡ್ ಮಾರ್ನಿಂಗ್ ಅಪ್ಪು. ಮಳೆ ಸಲುವಾಗಿ ಮತ್ತು ಕಿವಿ ಜಾಕೆಟ್ ತೆಗೆದು ಹೌದು ಬಾಗ್ಲ ಹಾಕಿದ್ರು ಅವ್ರು. ಚಲೋ ಕಾಣಿಸತೈತಲ್ಲ, ಒಂಥರ ಡಬಲ್ ಡೋರ್ ಟೈಪ್. ಹಾಂ ಅದೇ. ಎಷ್ಟು ವರ್ಷ ಆಯಿತು ಕಿವಿದ ಜಾಕೆಟ್ ನೋಡ್ರಿ ಇದು, ಯಾವಾಗಿಂದ ಹಾಕೋತಾ ಇದ್ದಾನ ಅವನು. 7 ಆಗದ, ನೀರು ಕಾದಿದ್ದಾವ, ಸ್ನಾನಕ್ಕೆ ಹೋಗು. ನೀವು ಹೋಗುವಾಗ ರೆಡಿಯಾಗಿ ಸ್ನಾನಕ್ಕೆ ಹೋಗಕ್ಕೆ ಭಾಳ ಗಡ್ಬಡಿ ಆಗ್ತದ. ಬಂದಿದ್ದಾವ ನೋಡು, ಆವಾಜ್ ಮಾಡ್ತಾ ಇದ್ದಾವ. ಯಾರು ಬಂದಿದ್ದೀರಾ? ನಂಗೆ ಶುಭೋದಯ ಹೇಳ್ತಾ ಇದ್ದೀರಾ? ನಾನು ಬಂದೆ ನಿಮ್ಗೆ ಶುಭೋದಯ ಹೇಳಕ್ಕೆ. ಎಷ್ಟೊಂದು ಆವಾಜ್ ಮಾಡಿ ಕರಿತೀರಿ ನಂಗೆ. ಊಟ ಕೊಡ್ಲಿ ನಿಮ್ಗೆ? ಬೇಗನೂ ಬೇಗ ಬಂದ್ಲು, ಭಾಳ ಖುಷಿ ಆಯ್ತು. ಬೇಗ ಬಂದ್ಲು, ಬೇಗ ಬೇಗ ಮಾಡ್ತಾ ಇದ್ದಾಳೆ. ಚಪಾತಿ ಹಿಟ್ಟು ರೆಡಿ ಇಟ್ಟಾಳೆ ಇಲ್ಲಿ. ನಾನು ಚಪಾತಿ ತಿಂತಾ ಇದ್ದೀನಿ ಈಗ. ರೆಡಿ ಮಾಡಿಟ್ಟಿದ್ದೀನಿ ನೋಡಿ ಊಟ. ಅಪ್ಪುಗದು ಬಾಯ್ ಮಾಡ್ಲಿಕ್ಕೆ ಹೋದೆ ಅಲ್ಲಿ. ಎಷ್ಟೊಂದು ಖುಷಿ ಆಗ್ತದೆ ಗೊತ್ತಾ, ಬೆಳಿಗ್ಗೆ ಎದ್ದ ಕೂಡಲೇ ಸ್ನಾನ ಮಾಡಿ ಫ್ರೆಶ್ ಆಗಿ ಆ ರೆಡಿ ಆಗೋ ಖುಷಿನೇ ಬೇರೆ ಇರ್ತದೆ. ಮನೆಯವ್ರಿಗೆಲ್ಲ ರೆಡಿ ಮಾಡಿಸಿ ಕಳ್ಸೋದು. ಅದ ಅವಾಗ ಅವ್ರು ಇದ್ದಾಗ ನಾನೇನಾದರೂ ತಲೆಗೆ ಹಚ್ಕೊಂಡ ನಾ ಸ್ನಾನಕ್ಕೆ ಹೋಗಿ ಕೂತ್ಕೊಂಡ ನಂದೆಲ್ಲ ಎಷ್ಟು ಹರಿಬರಿ ಆಗ್ತದೆ. ಅದಕ್ಕೆ ಇವತ್ತು ಭಾಳ ಖುಷಿ ಆಯ್ತು. 3 ಗಂಟೆಗೆ ಎಚ್ಚರ ಆಯ್ತು. 3 ಗಂಟೆಗೆ ಎಚ್ಚರ ಆಯ್ತು, ಎದ್ದೆ. ಎದ್ದು ನನ್ನ ನನ್ನ ಕೆಲಸಗಳು ಮಾಡಿಕೊಂಡೆ. ಆಮೇಲೆ ವಿಡಿಯೋ ಎಡಿಟಿಂಗ್ ಮಾಡಿಕೊಂಡೆ. ಎಷ್ಟು ಶಾಂತ ಸಮಾಧಾನ ಸಮಾಧಾನ ಅನಿಸ್ತಾ ಇದೆ. ಒಂಥರ ಹರಿಬರಿ ಆಗ್ತಾಯಿಲ್ಲ, ಕಿರಿಕಿರಿ ಕಿರಿಕಿರಿ ಆಗ್ತಾಯಿಲ್ಲ, ಚೆನ್ನಾಗಿ ಅನಿಸ್ತಾ ಇದೆ. ಟೈಮ್ ಈಗ ಎಷ್ಟಾಗದ ಗೊತ್ತಾ? 7 ಗಂಟೆ ಆಗದ. 7 ಗಂಟೆ ಅಂದರೆ ಏನು ಮಾಡಲ್ಲ, ಆರಾಮ್ ಮಾಡ್ಕೋತೀನಿ ಈಗ. ಸುರೇಖಾ ಬಿಸಿ ಬಿಸಿ ಚಪಾತಿ ಮಾಡಿದ ತಕ್ಷಣ ನಾಷ್ಟ ಮಾಡ್ಕೊಂಡ್ಬಿಡ್ತೀನಿ. ಇವತ್ತು ನಾನು ಬಿಸ್ಕಿಟ್ ತಿಂದಿಲ್ಲ, ಬಿಸ್ಕಿಟ್ನ ಬಿಡಾಕಿದೇನೀಗ.
ಇಲ್ಲಿ ನೋಡಿ, ಜೋಳ ಗೋಧಿ ಮತ್ತೆ ರೆಡಿ ಆಗೋದು ನಮ್ಮ ಮನೆಯೊಳಗೆ. ಮತ್ತೆ ಬೀಸಾಕ್ ತೊಗೊಂಡು ಹೋಗೋದು, ಮತ್ತೆ ಬೀಸಾಕ್ ಇಡೋದು, ಇದೇ ಕೆಲಸ ನೋಡಿ ಮನ್ಯಾಗ. ನಿಮ್ಮ ಮನೆಯೊಳಗೂ ಹಿಂಗೆ ಆಗ್ತಿರ್ಬೇಕಲ್ಲ, ಹಿಟ್ಟು ಖಾಲಿ ಆಗ್ತದೆ, ಮತ್ತೆಲ್ಲ ರೆಡಿ ಮಾಡ್ಕೊಳ್ಳೋದು, ಹಿಂಗೆ ಎಲ್ಲ ಜೀವನ. ಚೆನ್ನಾಗಿ ಕಾಳು ನಮ್ಮ ಮನೆಯೊಳಗೆ ಇವತ್ತು ಎಲ್ಲರಿಗೂ ಫೇವ್ರೇಟ್. ಪಲ್ಯ ರೆಡಿ ಆಗ್ತಾ ಇದೆ ನಮ್ದು ಚೆನ್ನಾಗಿ ಕಾಳಿಂದ. ಇವತ್ತು ಹಾಲು ಕಾಸ್ತಾ ಇದ್ದೀನಿ. ಸುರೇಖಾ ಚಪಾತಿನೂ ರೆಡಿ ಮಾಡತ್ತಾಳ. ಎಲ್ಲರಿಗೂ ಬಿಸಿ ಬಿಸಿ ತಿನ್ನೋಣೀಗ. ನೋಡಿ, ಚೆನ್ನಾಗಿ ಕಾಳು ಪಲ್ಯ ರೆಡಿನ ಆತು ನಮ್ದು. ನಮ್ಮ ಫೇವ್ರೇಟ್ ಇದು ನಮ್ದು. ಇದ್ರೊಳಗೆ ಬೆಳಗಾವಿ ಒಳಗೆ ಫೇಮಸ್ ಮಸೂರ್ ಅಂತ ಹೇಳಿ ಅಂತಾರೆ ಇಲ್ಲಿ. ನಮಗೂ ಗೊತ್ತಿರಲಿಲ್ಲ ಮುಂಚೆ, ನಾವು ತಿಂತಿರ್ಲಿಲ್ಲ ಇದು ಭಾಳ. ನಾವು ಬೆಳಗಾವಿ ಬಂದಾಗಿಂದ ಸ್ಟಾರ್ಟ್ ಮಾಡಿದೀವಿ ನೋಡಿ ಈ ಚೆನ್ನಾಗಿ ಕಾಳು ತಿನ್ನೋದು. ಚೆನ್ನಾಗಿ ಬ್ಯಾಳಿ ಗೊತ್ತಿತ್ತು ನಮಗೆ. ಚಪಾತಿನೂ ರೆಡಿ ಆಗ್ಯಾವ ಈಗ ಬಿಸಿ ಬಿಸಿ. ನೋಡಿ, ಟೈಮ್ 8 ಗಂಟೆ ಆಗಲಿ ಬಂದದ. ತಿಂಡಿ ಮಾಡ್ಬೇಕು ನಾನು. ಈ ಥರ ನಾನು ಅಲ್ಲೇ ಸುರೇಖಾ ಅವಳವಳು ಕೆಲಸ ಮಾಡ್ಕೊತಾ ಇದ್ದಾಳೆ. ಇದೆಲ್ಲ ಲಾಂಡ್ರಿ ಕೊಡ್ದದ. ಮೊನ್ನೆ ಹಾಕೊಂಡಿದ್ದ ಸಾಡಿ ಈ ರೀತಿ ಮುದ್ದೆ ಮಾಡಿ ತುರ್ಕಿರ್ತೀನಿ, ಎಲ್ಲ ಇಟ್ಟಿರ್ತೀನಿ. ಅದಕ್ಕೆ ಟೈಮ್ ಸಿಗಲ್ಲ. ಆ ಟೈಮ್ದಾಗ ಏನಾಗಿರ್ತದೆ, ಭಾಳ ಅವಸರ ಆಗಿರ್ತದೆ ನನಗೆ. ವಿಡಿಯೋಗಳು ಎಡಿಟಿಂಗ್ ಮಾಡಿಬಿಡೋದು, ಫಂಕ್ಷನ್ಗೆ ಹೋಗಿ ಬಂದಿರೋ ಟಯರ್ಡ್ ಆಗಿರ್ತದೆ. ಅದಕ್ಕೆ ಏನು ಮಾಡ್ತೀನಿ, ಟೈಮ್ ಇದ್ದಾಗ ತೆಗೆದಿಟ್ಟು ಲಾಂಡ್ರಿಗೆ ಅದು ಕೊಡ್ತೀನಿ. ರಿಪೇರಿಗೆ ಬಟ್ಟೆ ಕೊಡುವಿದ್ದು ಅಂದರೆ ಈ ಥರ ಇದು ಒಂದು ಬ್ಯಾಗ್ ರಿಪೇರಿಗೆ ತೆಗೆದಿಡ್ತೀನಿ. ಯಾವಾಗ ಯಾವಾಗ ಟೈಮ್ ಸಿಕ್ಕಿದಾಗ ಮಾಡ್ತೀನಿ, ಯಾಕಂದರೆ ಒಂದೇ ಗಡ್ಬಡಿ ಅದೇ ಟೈಮ್ದಾಗ ಮಾಡೋಕ್ಕಾಗಲ್ಲ. ಇವೆಲ್ಲ ಲಾಂಡ್ರಿ ಕೊಡುವುದಾವ ಬಟ್ಟೆ, ಇವೆಲ್ಲ ಮೊನ್ನೆ ಹಾಕ್ಕೊಂಡಿದ್ದು. ಇದೆಲ್ಲ ಲಾಂಡ್ರಿ ಬಟ್ಟೆ ಸಪ್ರೇಟ್ ತೆಗೆದಿಟ್ಟಿದ್ದೀನಿ. ಇದೆಲ್ಲ ಕೈಲಿ ತೊಳೆಯೋದಂತ ಇದೆಲ್ಲ ಈ ಸೈಡಿಗೆ ಇಟ್ಟಿದ್ದೀನಿ. ಚಿನ್ನನ ಬಟ್ಟೆ ಇಲ್ಲಿ ಅದಾವ. ಈ ರೀತಿ ಎಲ್ಲ ನನ್ನ ನನ್ನ ಕೆಲಸಗಳು ನಾನು ಟೈಮ್ ತಕೊಂಡು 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 ಮಾಡ್ತಾ ಇರ್ತೀನಿ ನೋಡಿ. ಯಾವಾಗ ಟೈಮ್ ಸಿಗ್ತದೆ ಅವಾಗ ಮಾಡೇ ಬಿಡೋದು, ಆಮೇಲೆ ಆಗಲ್ಲ, ಮತ್ತು ಅದು ಹಂಗೆ ಅಲ್ಲೇ ಉಳಿದು ಬಿಡ್ತದೆ. ಮುಗ್ಸ್ಕೊಂಡು ಬಂದೇ ಬಿಟ್ರು ನೋಡಿ ಚಿನ್ನು ಅಪ್ಪ ಮಗ. ಏನ್ರೀಪ್ಪ, ಬೇಗ ಬಂದ್ರಲ್ಲ? ಹಾಂ, ಯಾವ ಟೈಮ್ ಸಿಗ್ತದೆ ಇದೆಲ್ಲ ಮಾಡಕ್ಕೆ ನಿಮಗೆ? ಇದೆಲ್ಲ ಜಿಮ್ನ ಮೊದಲ ಕಾಲೇಜಿಗೆ ಹೋಗ್ಬೇಕು, ಈಗ ರೆಡಿ ಆಗ್ಬೇಕು, ಅದ್ರ ಜೊತೆನೇ ಇದು. ಅದು ತಿಂಡಿ ಸ್ಟಾರ್ಟ್ ಆಗೈತಿ. ಚಪಾತಿ, ನೆನೆಸಿದ ಹೆಸರು ಕಾಳು ಮತ್ತು ಆರಾಮಾಗಿ ತಿಂಡಿ ಮಾಡ್ತಾಯಿದ್ದೀನಿ. ಚಿನ್ನನು ಬೆಳಿಗ್ಗೆ ಎದ್ದ ಕೂಡಲೇ ಚಪಾತಿ ಮತ್ತು ಚೆನ್ನಾಗಿ ಕಾಳು ಪಲ್ಯ. ಕರೆಕ್ಟ್ ಟೈಮ್ದಾಗ ಆರಾಮ್ ಜಿಮ್ ಮುಗಿಸ್ಕೊಂಬರಾಕ, ಆರಾಮ್ ತಿಂಡಿ ರೆಡಿ ಆಗಾಕ. ಎಷ್ಟೆಲ್ಲ ಕರೆಕ್ಟ್ ಕರೆಕ್ಟ್ ಎಲ್ಲ ಕಷ್ಟಪಟ್ಟು ಮಾಡಿದಂಗೆ. ಅದಕ್ಕೆ ಅಂತಾರಲ್ಲ, ಯಾವ್ದ ಈಸಿಯಾಗಿ ಸಿಗಲ್ಲ, ಕಷ್ಟಪಡ್ಬೇಕಾಗ್ತದೆ.
ಈಸಿ ಸಿಗಲ್ಲ. ಪ್ರತಿಯೊಂದಕ್ಕೂ ಒಂದು ಟೈಮ್ ಬೇಕು.
ಟೈಮ್ ಅದೇ. ಅದಕ್ಕೆ ಈಗ ಸುರೇಖಾಲ್ ಚಪಾತಿ ಮಾಡಿ ಮಾಡಿ ಕೊಡತ್ತಾಳ ನಮಗೆ, ನಾವು ತಿನ್ನತ್ತೀವಿ. ಒಂದು ಬಿಸಿಲು ಬತ್ತು ನೋಡಿ ಒಮ್ಮೆ, ಎಷ್ಟು ಚಂದ ಬಿಸಿಲು ಬಂತು ನೋಡಿ.
ಬಿಸಿಲು ಬರೋದು ಮತ್ತೆ ನೋಡ್ರಿ.
ಭಾಳ ದಿನ ನಂತರ ಅಷ್ಟೊಂದು ಬಿಸಿಲು.
ಇದಾವ ಕೊಟ್ಟರು.
ರೇಷನ್.
ಇಲ್ಲ, ಮೊನ್ನೆ ಕೊಟ್ಟಾರಲ್ಲ, ಮೊನ್ನೆ ಆ ದಿನ ಕೊಟ್ರಲ್ಲ, ನೀವು ತೊಗೊಂಡ್ರಲ್ಲ.
ಚೀಲ ಇದು.
ಹ್ಞೂ, ತೆಗೆದು ಸೂರ್ಯಕಾಯಿ ತೆಗೆದಿಟ್ಟಳಿ ಎಲ್ಲ. ನಿನ್ನ ಕನಸು ಈಡೇರ್ತಾ ನೀನು? ಹಾಂ, ಏನು?
ಇನ್ನು 9, 8:30, 8:30 ಬಂದು.
ಮತ್ತು ನಾಷ್ಟ ನಂದು ನೀ ಅಂತಿದ್ದಿಲ್ಲ ಯಾವಾಗಲೂ. ಹ್ಞೂ, ನೀನು ನಮ್ಮ ಜೊತೆ ನಾಷ್ಟ ಮಾಡ್ಬೇಕಮ್ಮ. ನೀನು ನಾಷ್ಟಾನ ಮಾಡೋದಿಲ್ಲ, ವಾಟಿನ ತೊಗೋಬೇಕು. ನಾವೆಲ್ಲರೂ ತಿಂಡಿ ಮಾಡತ್ತೀವಿ. ಸುರೇಖಾವು ತಿಂಡಿ ಮಾಡೋಣ ತಿಂಡಿ. ಆರಾಮಿದ್ದೀವಿ, ನೀವು ಆರಾಮಿದ್ದೀರಾ? ಚಂದ ಕಾಣಿಸ್ತಾ ಇದ್ದೀರಲ್ಲ. ಓಕೆ ಮ್ಯಾಮ್, ಫೋನ್ ತಗೊಂಡ್ರ ನೋಡಿ. ಹಾಂ, ಟೈಮ್ 9:30 ಆಯಿತು. ಚಿನ್ನು ಗಡ್ಬಡಿ ಗಡ್ಬಡಿ ಹೋಗೋದ. ಸ್ಕೂಟಿ ಚಾವಿನ ಎಲ್ಲಿಟ್ಟ ರಾತ್ರಿ ಹಾಕಿ ಹುಡ್ಕ್ಯಾಡ್ಕೋತ ಕೂತಾರ ನೋಡಿ. ಅಪ್ಪು ಕಡೆ ಎಕ್ಸ್ಟ್ರಾ ಐತೇನಂತಲೇ ಏನು ಮಾಡ್ಯಾರ, ಮತ್ತು ಅಪ್ಪು ಕೊಟ್ಟ ತೊಗೊಂಡೋಗಿದ್ದಾರೆ. ಈಗ ನಂದು ತಿಂಡಿ ಆಯಿತು. ಮತ್ತು ಬಟ್ಟೆ ಲಾಂಡ್ರಿಗೂ ಕೊಟ್ಟೆ, ಕೆಲಸಗಳನ್ನು ಮಾಡ್ತಾಯಿದ್ದೀನಿ, ಹಂಗೆ ನಡ್ದಾವ. ಈಗ ಮತ್ತೇನಾದ್ರು ಸ್ವಲ್ಪ ಎಲ್ಲ ಮಾಡ್ಕೊತೀನಿ. ವಿಡಿಯೋಗಳು ಎಡಿಟಿಂಗ್ ಮಾಡೋದಿದ್ರೆ, ಫಂಕ್ಷನ್ಗೆ ಹೋಗಿದ್ದು ವಿಡಿಯೋಗಳು ಎಡಿಟಿಂಗ್ ಮಾಡೋಕೆ ಸ್ವಲ್ಪ ಟೈಮ್ ಆಗ್ತದೆ. ಶಾರ್ಟ್ಸ್ಗಳು ಭಾಳ ಮಾಡ್ಕೊಂಬಂದಿರ್ತೇವೆ, ಅವೆಲ್ಲ ಮಾಡ್ಕೋಬೇಕು ನಂಗೆ, ಅದೆಲ್ಲ ಮಾಡ್ಕೋತೀನಿ. ಮತ್ತು ನಿದ್ದೆ ಏನು ಬರ್ತಾಯಿಲ್ಲ, ತಿಂದಿದ್ನು ಏನು ಸುಸ್ತಾಗಿಲ್ಲ. ಆರಾಮ್ ಬೇಕಾದ್ರೆ ಆಮೇಲೆ ಒಂದು ಅರ್ಧ ಅರ್ಧ ಕಪ್ ಚಾಯ್ ಮಾಡ್ಕೊಳ್ಳೋಣ. ನೋಡಿ, ಟೈಮ್ ಆಯಿತು, 11 ಗಂಟೆ ಆಗದ. ರೆಡಿ ಆಗ್ಬೇಕು ಈಗ ನಾನು. ಎಷ್ಟು ಬೇಗ ಟೈಮ್ ಆಯ್ತು ನೋಡಿ. ರೆಡಿ ಆಗಬೇಕೀಗ ಪಟ್ ಪಟ್ ಅಂತ ನನ್ನ ಡ್ಯೂಟಿಗೆ ಹೋಗ್ಬೇಕು ನಾನು. ನನಗೆ ಭಾಳ ಖುಷಿ ಆಗೈತಿ. ಎಲ್ಲ ಪಟ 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 ಎಲ್ಲ ಕೆಲಸ ಆಗ್ತಾ ಇದಾವ. ಸುರೇಖಾನು ಪಟ್ ಪಟ್ ಮಾಡ್ತಾ ಇದ್ದಾಳೆ. ಮತ್ತು 4 ಗಂಟೆಗೆ ಬರ್ತೀನಿ ಅಂತ ಅಂದಿದ್ದಾಳೆ. ಎಷ್ಟು ಆಗ್ತದ ಅಷ್ಟು ಮಾಡಲಿ, ಮತ್ತು ಸಾಯಂಕಾಲ ಮಾಡಿ ನನ್ನ ಜಿಮ್ಮಿಗೆ ಹೋಗೋದು ನಡೀರಿ. ಅಲ್ಲೆಲ್ಲರಿಗೂ ಭೇಟಿ ಆಗ್ತೀನಿ. ಭೇಟಿ ಆಗೋ ಖುಷಿನೇ ಬೇರೆ ಇರ್ತದೆ. ಸುರೇಖನ್ ಕೆಲಸನೂ ಮುಗೀತು, ಹೋಗ್ತಾ ಇದ್ದಾಳೆ ನೋಡಿ ಪಾಪ. ರೆಡಿ ಆಗಿ ಜಿಮ್ಮಿಗೆ ರೆಡಿ ಆಗಿದ್ದೀನಿ, ಬರಿಗೆ ಹೋಗೋಣ. ಬಾಯ್ ಸುರೇಖಾ, ನೀ ಬರ್ತೀಯ ನೀನು? ಏನು ಟೈಮ್ ಆಗೈತೆ ನಿಂಗೆ?
ನಾಳೆಯಿಂದ ಬರ್ತೀನಿ ತೋರಿ, ಇದೆಲ್ಲ ಲಗೇಜ್.
ಅದ ಅದ ಆಯ್ತಾಯ್ತು.
ಮತ್ತೆ ಈಗ ಬಂದ್ರ ಅದೆಲ್ಲ ಒಜ್ಜೆ ತಗೊಂಡು.
ಅದ ಅದ ಟೈಮ್ನು ಆಗೈತಿ ಇವತ್ತು. ಆಯ್ತು, ತಗೋ. ಬಂದೆ ನೋಡಿ ಜಿಮ್ಮಿಗೆ. Good morning. ಸಿಂಚನ ನಾನೇ ಅವಳು ಸಿಂಚನ ಅಂತ ಹೇಳಿ ಅವಳು ಬಂದಿದ್ದಾಳೆ, ಅವಳ ಜೊತೆ ಮಾಡ್ತೀನಿ. ಎಲ್ಲ ಭಕ್ತ ಬಂದ ನೋಡಿ ಚಿನ್ನ.
ಭಾಳ ಬೆವರಾಗದ ಇವತ್ತು. ಜುಂಬಾ, ಆಮೇಲೆ ಏರೋಬಿಕ್ ಮತ್ತು ಸ್ಕಿಪ್ಪಿಂಗ್ ಭಾಳಷ್ಟೆಲ್ಲ ಮಾಡಿದ್ದೀನಿ ಇವತ್ತು. ಹೊಟ್ಟೆ ತುಂಬ ತಿನ್ನಾಕಿದ್ದೀನಿ. ಚಿನ್ನು ಊಟ ಮಾಡ್ತಾರೆ, ಆಮೇಲೆ ಸಿಗ್ತೀನಿ ಊಟ ಮಾಡಿ. ಸ್ನಾನನೂ ಆಯಿತು, ರೆಡಿನೂ ಆದೆ. ಚಿನ್ನನ ಜೊತೆ ನಾನು ಊಟ ಮಾಡ್ತೀನಿ. ನೀವು ಎಲ್ಲ ಊಟ ಮಾಡಿದ್ದೀರೇನಿಲ್ಲ? ಮಾಡಿ, ಟೈಮ್ ಆಗದ. ಈಗಂತೂ ಎಷ್ಟು ಬದಲಾವಣೆ ಆಗಿದ್ದೀನಿ, ನನಗೆ ಆಶ್ಚರ್ಯ ಆಗಿಬಿಟ್ಟದ. ಚಪಾತಿ ತಿನ್ನೋದಿಲ್ಲ, ಪಲ್ಯ ತಿನ್ನೋದಿಲ್ಲ, ಅದು ತಿನ್ನೋದಿಲ್ಲ, ಇದು ತಿನ್ನೋದಿಲ್ಲ ಅನ್ಕೋತ ಕೂತಿದ್ದೆ. ಈಗ ಎಷ್ಟೊಂದು ಎಲ್ಲ ಚಪಾತಿ ಪಲ್ಯಗಳೆಲ್ಲ ತಿಂತಾ ಇದ್ದೀನಿ ನೋಡಿ. ಒಂದೊಂದು ಟೈಮ್ ಇರ್ತಾವ, ಆ ಟೈಮ್ ತನಕ ನಾವು ಕಾಯ್ಬೇಕಂತಾರಲ್ಲ. ಈಗ ಎಷ್ಟು ವರ್ಷದ ನಂತರ ಈಗ ನನ್ನ ಟೈಮ್ ಕೂಡಿ ಬಂತ ಚಪಾತಿ ತಿನ್ನೋದು. ಬಾಪ್ರೀ! ಶೇಂಗಾನು ಊಟ ಮಾಡ್ತಾರೆ ನೀನು? ಶೇಂಗಾನು ಊಟ ಮಾಡ್ತಾರೆ ನೀನು ಇವರು?
ತೆಗೆದಿಡು.
ಇಲ್ಲಾಂದ್ರೆ ಎಲ್ಲ ಮುಗಿಸ್ತೀರಾ ಡಬಾನ?
ಶೇಂಗಾ ಬೇಡ ಬಲ್ಲ.
ಅದೇ ಬೇರೆ ಟೈಪ್ ಇಲ್ಲ, ಅದು ಕಚ್ಚಾ ಶೇಂಗಾ. ಕಚ್ಚಾ ಶೇಂಗಾ ಫ್ರೈ ಮಾಡಿ ಇಟ್ಟಿದ್ದೀನಿ. ಪಲ್ಯ, ಚಪಾತಿ, ನುಗ್ಗೆಕಾಯಿ ಸಾರು ಮತ್ತು ಶೇಂಗಾ ಡಬ್ಬ ಇಲ್ಲೇ ಮುಂದೆ ಅದ. ಕಾಳುಗಳು ಅದಾವ ಅಲ್ಲಿ ಒಂದು ಸ್ವಲ್ಪ. ಮತ್ತೆ ಕಾಳು ನೆನ್ಸಾಕಿದ್ದೀನಿ.
ಮುಗಿಲು ಸರ್ ನೀನು.
ಇಲ್ಲ, ಇವತ್ತು ಮಾಡಿದೆ ಅಲ್ಲ ಮತ್ತೆ. ಅದು ನೆನೆದು ಮುಗೀತದ. ಇವತ್ತು ಸ್ವಲ್ಪ ತಿಳು ಸಾರು ಮಾಡಿದ್ದೇನೆ. ಹೊಸ ಗಡಿಗೆ ನೋಡ್ರಿ, ಚೆನ್ನಾಗಿ ಅನಿಸ್ತಾ ಇದೆಯಲ್ಲ?
ಕಲರ್.
ಅದೇ ಚೆನ್ನಾಗಿ ಅನಿಸ್ತದೆ. ಒಂದು ಡಿಫ್ರೆಂಟ್ ಅದಾವೆ. ಇದೇ ಕಲರ್ ಬಂದಿದಾವೆ ಇವು ಜರ್ಮನಿ ಇದ್ರೊಳಗನ. ಇದು ಬೇರೆ ಟೈಪ್, ಇದು ಕೋಟಿಂಗ್ ಬರ್ತದೆ ಈ ರೀತಿ. ಇನ್ನು ನಮಗೆ ಏನೋ ಸ್ಪೆಷಲ್ ಅನ್ಸತೈತಿ. ಹೆಂಗೆ ಸರಿ ಅನಿಸ್ತಾ ಇದೆ ಏನು ಕಮೆಂಟ್ ಮಾಡಿರಿ. ನಮ್ದು ಇದು ನೋಡಿ, ಫಸ್ಟ್ ಟೈಮ್ ನಾ ಈ ರೀತಿ ತೊಗೊಂಡಿದ್ದೀನಿ. ಊರ ಕಡೆ ಎಲ್ಲ ಜರ್ಮನಿದು ಇರ್ತದೆ, ನಾನು ನೋಡಿದ್ದೀನಿ. ಕಾಗ ಊಟಕ್ಕೆ ಬಂದಾಳ, ಕೂಗಾತಾಳ, ಕಾವು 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 ಕಾವು. ಚಿನ್ನು ಕಮೆಂಟ್ ಉತ್ತರ ಹಾಕ್ಬಿಟ್ಟಾರ. ಬಂದೆ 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 ಇರು. ತಿನ್ನಾಕಿಟ್ಟಿದ್ದೆ ಹುಡುಗರಿಗೆ. ಪಾಪ ಕೂಗೋದು ಕೇಳ್ಸಾಕ ಪಾಪ ಕೂಗಾತೈತಿ, ಊಟ ಮಾಡೋಕ್ಕಾಗವತ್ತು ನಂಗೆ. ಅರೇ ಪಾಪ ಹೋಗ್ರಿ, ಕೂಗಾತೈತಿ ಪಾಪ. ಊಟ ಹಾಕಕ್ಕೆ ಹೋಗ್ಯಾರ ನೋಡಿ. ಮನೆಯವ್ರಂದ್ರೆ ಹಿಂಗೆ ಇರ್ತಾರೆ ನೋಡಿ, ಅಟ್ಯಾಚ್ಮೆಂಟ್ ಹಿಂಗೆ ಇರ್ತದೆ. ಒಬ್ರಿಗೊಬ್ರು ಕೆಲಸ ಹೇಳ್ಕೊಂಡು ಪ್ರೀತಿಲೇ ಮಾಡ್ತಾ ಇರ್ತೀವಿ. ಇದು ಅಟ್ಯಾಚ್ಮೆಂಟ್ ನೋಡಿ. ಹೊಂಟು ನೋಡ್ತೀನಿ. ಇದಿಲ್ಲ, ಈ ಬಟ್ಟೆ ತುಂಬಿ ತುಂಬಿಟ್ಟಾರ ನೋಡಿ. ಇಷ್ಟೊಂದು ಬಟ್ಟೆಗಳು ಏನಿವೆಲ್ಲ? ಹ್ಞೂ, ಎಷ್ಟು ಬಟ್ಟೆಗಳು ಹಾಕೋತೀರ ಇದು ಹಿಂಗೆ? ಇವನಿಗೆ ಎಷ್ಟೊಂದು ಜವಾಬ್ದಾರಿಗಳೆಲ್ಲ. ಎಷ್ಟು ಖುಷಿ ಆಗತ್ತದ ನೋಡಿ, ಎಲ್ಲರೂ ಊಟ ಮಾಡತ್ತಾವ ಪಕ್ಷಿಗಳ. ಚಿನ್ನನು ಈಗ ಆಫೀಸ್ಗೆ ಹೋದ್ರು.
ನಾನು ಸ್ವಲ್ಪ ವಿಡಿಯೋಗಳು ಎಡಿಟಿಂಗ್ ಮಾಡ್ಕೋತ ಜಿಮ್ಮನ್ ಜೊತೆ ಎಲ್ಲನೂ ನಡ್ದದ, ಆರಾಮಾಗಿ ನಡ್ದದ, ಏನಿಲ್ಲ. ನಾನು ನಿಮ್ಗೆ ಹೇಳಬೇಕಂದ್ರೆ 3 ಗಂಟೆಗೆ ಬೆಳಗ್ಗೆ ಎದ್ದಿದ್ದೀನಿ, ಆದರೂ ನಂಗೆ ನಿದ್ದೆ ಬರ್ತಾ ಇಲ್ಲ ನಿಜ ಹೇಳ್ಬೇಕಂದ್ರೆ. ಇಲ್ಲಾಂದರೆ ಇಷ್ಟು ನಂದು ಇದ್ರೊಳಗೆ ಆಲಸ್ ಅಂತ ಬಂದಿತ್ತಲ್ಲ, ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳ ಆಲಸ್ ಬಂದಿತ್ತು. ಎಷ್ಟು ಪ್ರಯತ್ನ ಮಾಡ್ತಾ ಇದ್ದೆ ಆ್ಯಕ್ಟಿವ್ ಇರಾಕೆ, ಆ್ಯಕ್ಟಿವ್ ಇರಾಕೆ, ಆ್ಯಕ್ಟಿವ್ ಸ್ವಲ್ಪ ಹೊತ್ತು ಅಷ್ಟೇ ಆಗ್ತಿದೆ, ಮತ್ತೆ ಮತ್ತೆ ಆಲಸ್ ಬಂದ್ಬಿಡೋದು. ಈಗ ಹಾಗಿಲ್ಲ, ಈಗ ನಿದ್ದೆನೂ ಚೆನ್ನಾಗಿ ಆಗ್ತಾಯಿದೆ. ಅಷ್ಟು ನಿದ್ದೆ ಆಯಿತು, 3 ಗಂಟೆಗೆ ಎದ್ದಿದ್ದೀನಿ ಅಂದಮೇಲೆ ನೋಡಿ. ಮತ್ತು ಅದು ಜಿಮ್ಮದ ಎನರ್ಜಿ ಅದಲ್ಲ, ಭಾಳ ಸ್ಪೆಷಲ್ ಅದ ಅದು. ಅದು ಹೋದ್ಮೇಲೆ ಗೊತ್ತಾಗ್ತದೆ. ಅಲ್ಲಿ ನಾ ಸುಮ್ಮನೆ ಬಾಯಲ್ಲಿ ಹೇಳಿದರೆ ನಿಮ್ಗೆ ಗೊತ್ತಾಗಲ್ಲ. ಏನಪ್ಪ ಜಿಮ್ಮು ಅದು ಇದು ಗೋಣಿ ಎಲ್ಲ ಮುರ್ಕೊಂಬರೋದು ಅದು ಇದಾಗ್ತದೆ, ಅದು ಅಲ್ಲ, ಸುಳ್ಳಿದೆ ಅದು. ಯಾಕಂದರೆ ಯಾರ್ಯಾರಿಗೆ ಯಾವ್ಯಾವ ರೀತಿ ಬೇಕು ಆ ರೀತಿ ಅವ್ರು ಮಾಡ್ತಾರೆ. ಟ್ರೈನರ್ ಅವರು ಭಾಳ ಮಸ್ತ್, ಅವರು ಕಲ್ತಿರ್ತಾರೆ, ಭಾಳ ಎಲ್ಲ ನೀಟಾಗಿ ನಿಮಗೆಲ್ಲ ಹೇಳ್ತಾ ಇರ್ತಾರೆ, ಏನೂ ಆಗಲ್ಲ. ನಿಮಗೂ ಮನೆ ಹತ್ತಿರ ಇತ್ತಂದ್ರೆ ಹೋಗಿ ಬರ್ರಿ, ನಿಮ್ಮ ಆರೋಗ್ಯನ ಚೆನ್ನಾಗಿಟ್ಕೊಳ್ರಿ. ಯಾಕಂದ್ರೆ ನಮಗೆ ಗುರು ಬೇಕ, ನಮಗೆ ಪುಷ್ ಮಾಡಾಕ, ಮಾಡು ಮಾಡು ನಾವು ಅದೇ ನಿನ್ನ ಜೊತೆ ಅನ್ನೋರ ನಮಗೆ ಬೇಕು. ಮಾಡ್ತಾ ಇದ್ದಾವೆ ನೋಡಿದ್ರ, ಇನ್ನು ಸ್ವಲ್ಪ ಆಮೇಲೆ ಹಾಕ್ತೇನೆ ಪಾಪ. 3 ಗಂಟೆ ಆಗದ, ಸುರೇಖಾನು ಅಂದಿದ್ದಾಳ ಬಾತ್ರೂಮ್ ತೊಳ್ಯಾಕ ಬರ್ತೀನಿ ಮೇಡಮ್ ಅಂತ ಹೇಳಿ. ಕಸ ಕೈ ಇಟ್ಬಿಡ್ತೀನಿ, ಯಾಕಂದ್ರೆ ಹಾಲು ಒಡೆಯೋದು ಬೇಡ ಪಾಪ. ಅಪ್ಪುನು ರಾತ್ರಿ ಹಾಲು ಕುಡಿದು ಮಕ್ಕೋತಾನ, ಒಂದು ಕಪ್ ಹಾಲು ಕುಡಿತಾನ. ಅವಂಗ ಖಜೂರು ತಿನ್ನಕ್ಕೆ ಹೇಳಿದಾರೆ ಜಿಮ್ ಒಳಗೆ ದಪ್ಪ ಆಗ್ಲಿಕ್ಕೆ. ಆಮೇಲೆ ಬದಾಮ್ ತಿನ್ನಕ್ಕೆ ಹೇಳಿದಾರೆ. ತೊಗೊಂಬರೋಣ ಅಂತಂದ್ರೆ ದಿನಾಲೂ ಹೇಳ್ತಾ ಇದ್ದೀನಿ, ಅಪ್ಪು ತೊಗೊಂಬರಿಪ್ಪ ಅಂತಂದ್ರೆ ತೊಗೊಂಬರಕ್ಕೆ ತಯಾರಿಲ್ಲ. ಚಿನ್ನುಗೂ ಹೇಳ್ತಾ ಇದ್ದೀನಿ, ಚಿನ್ನೂ ಮರ್ತು ಮರ್ತು ಬರ್ತಾ ಇದ್ದಾರೆ ನೋಡಿ. ಹಿಂಗೆ ಮಾಡ್ತಾರೆ ನೋಡಿ, ಏನು ಮಾಡ್ತೀರಾ ಪಾಪ. ಹುಡುಗ ಸ್ವಲ್ಪ ಎಲ್ಲ ಹೆಲ್ದಿ ಆಗಲಿ ಚಲೋ ಆಗಲಿ ಅಂತ ಹೇಳಿ ಎಷ್ಟೊಂದೆಲ್ಲ ಇದು ಮಾಡ್ಕೋತಾ ಇದೀವಿ. ಮೊದಲ ಸಣ್ಣದಾನ, ಮತ್ತು ಅದ್ರೊಳಗೆ ತರಕಾಗ್ತಾ ಇಲ್ಲ. ಇವತ್ತು ನೆನಪ ಮಾಡ್ಬಿಡ್ತೀನಿ ಇವ್ರಿಗೆ ಸಾಯಂಕಾಲ. ಮಳೆ ಬರ್ತಾ ಇದ್ದ ತೋರ್ಸ್ಕೊಂಡ್ರೆ. ಹ್ಞೂ ಚಮಚ ಇಲ್ಲ ತೊಗೊಂಬ.
ಗೇಟ್ ಚಾವಿ ಕೊಡ್ರಿ.
ಸರಿಕಾ ರೊಟ್ಟಿ ಮಾಡಕ್ಕೆ ಮತ್ತೆ ಬಂದು ಸಾಹೇಬ್ರಿಗೆ ಬಿಸಿ ಬಿಸಿ ರೊಟ್ಟಿ ತಿನ್ಸಾಕಿ ಈಗ ಸಾಯಂಕಾಲ ಆಯಿತು. ಬಿಸಿ ಬಿಸಿ ರೊಟ್ಟಿ ತಿನ್ಲಿ ಅವರೇ. ನಾ ಏನು ಅನ್ನ ಮಾಡಲ್ಲ ಈಗ, ಯಾಕಂದ್ರೆ ನಮ್ಗೆ ಸ್ವಲ್ಪ ಅನ್ನ ಐತಿ, ಅದ ಅನ್ನ ಉಳ್ದೈತಿ. ಮತ್ತು ರೊಟ್ಟಿನ ಬಿಸಿ ಬಿಸಿ ಮಾಡಿದ್ದಿಲ್ಲ, ರೊಟ್ಟಿನ ಜಾಸ್ತಿ ಕೊಟ್ಬಿಡ್ತೇನೆ ಅವ್ರಿಗೆ. ಅಂದಾಗ ಹೊಂಟ ನೋಡಿ ಸುರೇಖಾ, ಬಿಡಿ ಆಗ್ತೈತೆ ಬೆಳಿಗ್ಗೆ.
ನಾನು ಚಾವಿ ತಗೊಂಡು ಹಾಕಿ ಲಾಕ್ ಕೊಡಂತೀನಿ.
ಅದು ಇಲ್ಲೇ ಅಂದ್ರಂದ್ರೆ ಅಡ್ಮಿಷನ್ ಮಾಡ್ಕೊ.
ಓಕೆ ಓಕೆ ಆಯಿತು, ಓಕೆ. ಅವ್ರೊಳಗಿಂದ ಏನೇನು ಟೇಸ್ಟ್ ನೋಡಾಕ, ಮತ್ತು ಇವರು ಏನೇನು ಅಪ್ಪು ಸಲುವಾಗಿ ಮಗನ ಸಲುವಾಗಿ ಸೇಮ್ ಸೇಮ್ ಅಂತ ನೋಡ್ರಿ. ನೋಡಿದ್ರ ಕೆಲಸ ಬಾಗಿಲ ತೆಗಿ ಒಂದು ಒಂದು ನನ್ನ ಮನೆ ಒಳಗೆ ಮೋಸ್ಟ್ಲಿ ಒಂದು 100 ಸಲ ಬಾಗಿಲ ತೆಗಿತಿರ್ಬೇಕು ನೋಡಿ ಹಾಸಿಗೆಗಿಂದ ಎದ್ದಾಗಿಂದ.
ಮಲ್ಕೊಳ್ಳೋ ಮಠ. ಎಲ್ಲ ಇವತ್ತಿನ ಕರ್ತವ್ಯಗಳು ಮುಗಿಸಿದ್ರಿ? ಇವತ್ತಿಂದೆಲ್ಲ ದಿನ ಮುಗೀತು, ಎಲ್ಲ ಹ್ಯಾಪಿ ಹ್ಯಾಪಿ ಆಯ್ತಾ?
ನೋಡಿ, ಇನ್ನೂ ಭಾಳ.
ಅಲ್ಲ, ಇವತ್ತಿನ ದಿನದ ಬೆಳಗ್ಗೆದಿಂದ ಜರ್ನಿ ಹೊರಗೆ ಹೋಗಿ ಬಂದಿದ್ದ, ಹೊರಗೆ ಹೋಗಿ ಮನೆಗೆ ಗೂಡಕ್ಕೆ ಸೇರಿದ್ದ.
ಹಾಂ, ಎಸ್ ಎಸ್.
ನಾವು ಬರ್ರಿ ಬರ್ರಿ ಬರ್ರಿ, ಆರಾಮಿದ್ದೀರಿ?
ಇದಾನ ಆರಾಮ.
ಅದನ್ರಿ, ಬನ್ನಿ ಬನ್ನಿ, ಚಪ್ಪಲ್ ಒಳಗಡೆ ಇಡ್ರಿ.
ಡಾಕ್ಟರ್ ಮಾಡ್ಬೇಕಿಲ್ಲ ಮಾಡೋದಿದೆ.
ಎಲ್ಲಿ ಹೊರಗೆ ಅದಿಲ್ಲ ನೀವು?
ಐದೇನ್ರಲ್ಲ?
ಎಲ್ಲಿ ಕಾಣಿಸಿಲ್ಲ ಹೊರಗೆ.
ಇಲ್ಲ, ಐದೇನ.
ಆರಾಮಿದ್ದೀರಿ?
ಆರಾಮ.
ಬರ್ರಿ ಬರ್ರಿ ಅನ್ನತ್ತಾರ ನೋಡವ್ರು ನಿನ್ಗೆ.
ಬರ್ರಿ ಶರಣವ್ರೆ.
ಬರ್ರಿ ಶರಣ, ಶರಣ್ ಅವ್ರೇ ಬರ್ರಿ.
ಸರ್ ಇಲ್ಲ, ಡಾಕ್ಟರ್ ಇವ್ರು ಅನ್ನೋದು.
ಇಲ್ಲಿ ನೋಡಿ ಏನ್ ತೊಗೊಂಬಂದಿದಾರೆ ನಮ್ಗೆ ನಮ್ಮ ನೇಬರ್.
ಏನ್ ತಂದಿಲ್ಲ.
ಒಂದೆಲ್ಲ ಫ್ರೆಶ್ ಮಾಡಿ ಜಿಲೇಬಿ ಅಂತೆ ಪಾಪ, ಅಲ್ಲಿಂದ ತೊಗೊಂಬಂದಿದ್ದಾರೆ. ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಇಷ್ಟೆಲ್ಲ ಬೇಕಾಗಿರ್ಲಿಲ್ಲ.
ಏನಿಲ್ಲ.
ಬರೀ ಇಷ್ಟೊಂದೆಲ್ಲ ನಮ್ಮ ಸಲುವಾಗಿ ಟೈಮ್ ತಕೊಂಡು ಅಪ್ಪು ಭೇಟಿಯಾಗ, ನಮ್ಮ ಮಗನಿಗೆ ಭೇಟಿಯಾಗ ಬಂದಿದ್ದಾರೆ.
ಇವತ್ತಿನ ದಿವಸ ನಮ್ಮ ಮನೆಗೆ ನಮ್ಮ ಹಿತೈಷಿ ಬಂಧುಗಳು ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿನೇ ಇದ್ದಾರೆ. ಶ್ರೀಮತಿ ಸುಮಿತ್ರಾ ನಿಂಗಪ್ಪಣ್ಣ ಪಾಟೀಲ್, ಅಮೃತ ವರ್ಷಿಣಿ ಮನೆಯ ಹೆಸರು ತುಂಬಾ ಚೆನ್ನಾಗಿದೆ. ಸೊ ನಾವಿಲ್ಲಿ ಬಂದಾಗಿಂದ ಆ ಹೆಸರು ನಮಗೆ ಒಂದು ಬಹಳ ಅದ್ಭುತ ಆಗಿತ್ತು, ಅಮೃತ ವರ್ಷಿಣಿ ಅಂತಂದ್ರೆ.
ಹೌದಾ? ಹೌದು. ಅದು ಫಿಲ್ಮ್ ಹೆಸರೇನು ಇದೆ ಅಲ್ಲ?
ಆಮೇಲೆ ಶರಣ್ ಕುಮಾರ ಸಮೃದ್ಧಿ ನಾವಿಲ್ಲಿ ಬಂದಾಗಿಂದ ಸಣ್ಣಾಗಿ
ಹಾ.
ಸಣ್ಣವರಿದ್ದಾಗ.
mostly first standard, second, third standard ಇದ್ದಾಗಿಂದ
ಹಾ.
ಹಾ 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 ಹಾ, ಹೌದೌದು.
ನೋಡ್ತಾ ಬಂದಿದ್ದಾರೆ. ಈಗ ಅವ್ರಿಗೆ ಒಂದು ಹೆಮ್ಮೆ ಆಗಿದೆ, ಏನಪ್ಪಾ ಅಂತಂದ್ರೆ ನಮ್ಮ ಮುಂದ್ಗಡೆನೆ ಬೆಳ್ಕೊಂಡು ಬೆಳೆದಿದ್ದಾರೆ, ಮಕ್ಕಳು ಬೆಳೆದಿದ್ದಾರೆ, ದೊಡ್ಡವರಾಗಿದ್ದಾರೆ, ಎಷ್ಟು ಡಿಸೆಂಟ್ ಇದಾರೆ, ಎಷ್ಟು ಇನ್ನೋಸೆಂಟ್ ಇದಾರೆ.
ಹಾ.
ಮತ್ತೆ ಈಗ ತಾನೇ ಮನೆ ಮನೆ ಅವ್ರಿಗೆ ನೋಡಿದೀವಿ, ಈಗ ಡಾಕ್ಟರ್ ಆಗಿರೋ ಅಂತ ಅನ್ನೋದು ಸುದ್ದಿ ಗೊತ್ತಾಯ್ತು. ಈಗ ಅವ್ನು MBBS pass ಮಾಡಿದ್ದಕ್ಕೆ ಖುಷಿ ಪಟ್ಟ ಅವನಿಗೆ ಏನೋ ಒಂದು ಸತ್ಕಾರ ಮಾಡ್ಬೇಕಂತೇಳಿ ಬಂದಿದ್ದಾರೆ.
ಏ ಅಂತ ದೊಡ್ಡ ಸತ್ಕಾರ ಏನ್ ಮಾಡತಾ ಇಲ್ಲ ರೀ.
ಸತ್ಕಾರ ಅಂತಂದ್ರೆ ಅದು ಏನೋ ಅವ್ರು ಆಕ್ಚುಲಿ ಅವ್ರ ಮಗಳು
ಸುಮ್ ಸ್ವೀಟ್ ಕೊಟ್ಟ ಮಾತಾಡ್ಸಿ ಹೋಗೋದು.
ತನು ಮತ್ತು ಸೌಜನ್ಯ ಜೊತೆಗೆ ಬರ್ಬೇಕಂತ ಅವ್ರು ಪ್ಲಾನ್ ಮಾಡಿದ್ರು.
ಹ್ಮ್
ಬಟ್ ಅವರು ತನು ಮತ್ತು ಸೌಜನ್ಯ ಮಮ್ಮಿಗೆ ಹೇಳಿದಾರೆ, ನಾವು ಬರುವವರಿಗೆ ದಾರಿ ಕಾಯಕ್ ಹೋಗ್ಬೇಡ, ಸಂತೋಷದ ಗಳಿಗೆಗಳನ್ನ ಎಷ್ಟು ಬೇಗ ಮಾಡ್ತೀವೋ ಅಷ್ಟು ಒಳ್ಳೇದಿರ್ತದ.
ಹಾ, ಒಳ್ಳೇದು. ಅದ ಅದೇ.
ಸೊ ಅದಕ್ಕೆ ಹೋಗಿ ಸತ್ಕಾರ ಮಾಡಿ ಬಾ, ಆಮೇಲೆ ನಾವು ಬಂದ್ಕೂಡಲೇ ಭೇಟಿ ಹಾಕೋತ ಹೇಳಂತ. ಬಟ್ ಇದೆಲ್ಲ ಏನು ಅವಶ್ಯಕತೆ ಇದಿರಲಿಲ್ಲ.
ಹ್ಮ್.
ಬಟ್ ಏನೋ ನಿಮ್ಮ ಅಭಿಮಾನ ಬಂದಿದ್ದೀರಿ, ನಿಮ್ಮ ಒಂದು ಪ್ರೀತಿ.
ಹಾ, ಇಲ್ಲ, ನಾವು ಇದು ಅಂತ ಏನ್ ಬಂದಿಲ್ಲ, ಭೇಟಿಯಾಗಿ ಹೋಗೋಣ ಶರಣ್ಗ ಅಂತ ಬಂದೇವ.
ಹಾ, ಅದೇ ಭೇಟಿಯಾಗಿ ಹೋಗಿ ಬಂದಿರಿ. ಮತ್ತೆ ನಿಮ್ಮಿಂದ ಎಷ್ಟು ಸಾಧ್ಯ ಅದ ನೀವು ಅವರಿಗೆ ಒಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಿ.
ಹಾ, ಅಷ್ಟೇ.
ಅದಕ್ಕೆ ನಾವು
ಅದೇ ಅದೇ.
ಸತ್ಕಾರ ಅಂತ ಏನ್ ನಾವೇನ್ ಇದು ಇಲ್ಲ.
ಸಾಂಗ್ಲಿ ಕುಟುಂಬ ಪರಿವಾರದ ಪರವಾಗಿ ನಿಮಗೆ ಕೃತಜ್ಞತೆ ಸಲ್ಲಿಸ್ತೀವಿ, ಧನ್ಯವಾದ ಹೇಳ್ತೀವಿ.
ನಮ್ಮ ಕಡೆಯಿಂದ ಧನ್ಯವಾದ. ಹ್ಮ್.
ತುಂಬಾ ಸಂತೋಷ ಆಯ್ತು ನೀವು ಶರಣಕುಮಾರನಿಗೆ ಇದು ಮಾಡ್ಬೋದು.
ಹ್ಮ್. ಹಾ.
ಸೊ ಶರಣಕುಮಾರನಿಗೆ ಸತ್ಕಾರ ಮಾಡೋದ್ರಲ್ಲಿ ನೀವು ದ್ವಿತೀಯ ಸ್ಥಾನದಲ್ಲಿದ್ದೀರಿ, ನೀವು ಎರಡನೆಯವರು.
ಹೌದ್ರಿ.
ಹಾ. ಸೊ ಸತ್ಕಾರ ಅಂತಂದ್ರೆ ಇದರಲ್ಲಿ ಉಡುಗೊರೆ ಮತ್ತೊಂದಲ್ಲ, ಅದು ನಿಮ್ಮ ಪ್ರೀತಿ ಬಹಳ ಮತ್ತೊಂದು ಇರ್ತದೆ.
ಅದೇ
ಹಾ ಹಾ ಹಾ.
ಅದೇ ಅದೇ, ನಾವು ಹುಡುಗರು ಅಂತ ಏನಿದಿಲ್ಲ.
ಆಶೀರ್ವಾದ.
ಹ್ಮ್ ಹ್ಮ್.
ನಮ್ಮ ಈಕಿ ಸೌಜು ಬಂದು ನೀವು ಇದು ಮಾಡಿ ಹೋಗಿರ್ ಗೊತ್ತು.
ಹಾಂ.
ಸೌಜನ್ಯ 10th result ಬಂದಾಗ ಬಂದು ಹೋಗಿದ್ವಿ.
ಹ್ಞೂ. ಸ್ವೀಟ್ ತೊಗೊಂಬಂದರು, ಶಾಲು ತೊಗೊಂಬಂದರು.
ಹ್ಮ್.
ಹಾಗಾಗಿ ಇಲ್ಲ, ಇದಕ್ಕಿಂತ ಎಲ್ಲದಕ್ಕಿಂತ ಹೆಚ್ಚಿಗೆ ಅವರು ಪ್ರೀತಿ ತೊಗೊಂಬಂದಾರ.
ಏನಿಲ್ಲಪ್ಪ ಅಷ್ಟೇ.
ಪ್ರೀತಿ, ಅದ.
ಮಗನ ಮೇಲೆ ಅವ್ರದ್ದು ಆಶೀರ್ವಾದ ಯಾವತ್ತೂ ಇರಲಿ.
ಸರಿ.
ತಗೋ.
ಇಲ್ಲ ಇಲ್ಲ, ಶರಣ.
ಟೇಸ್ಟ್ ಚಲೋ ಅದ.
ಅದು
ಸ್ಟಾರ್ಟ್ ಮಾಡಂದ.
ಹ್ಮ್.
ಹ್ಮ್.
ಅಪ್ಪ ಯಾಕೆ ಹಂಗೆ ಮುಂದೆ ಹೊಂಟಾರು?
ಹೌದಾ?
ಹ್ಮ್.
ಆಯ್ತು.
ನೀವು ತಗೋ, ತಗೋ.
ಇನ್ನೇನ್ರ?
ಮಸ್ತ್ ಅದಾವಲ್ರಿ.
ಹ್ಮ್.
ಅದು ಬಿಸಿ ಬಿಸಿ ಐತ್ರಿ.
ಇಲ್ಲ, ಚಪಾತಿ ಬಾಯಾಗ ಫುಲ್ ಕರಗಲ್ಲ.
ಅಂದ್ರೆ ನಾನು ಮತ್ 4 ಗಂಟೆಗೆ ತಂದೇನ್ರಿ. ಅದಕ್ಕೆ ಮತ್ತೆ ಬಾಕ್ಸ್ನಾಗ ಹಾಕಿಬಿಡೆ.
ಸೇಮ್ ಅಲ್ಲಿದೆ ಟೇಸ್ಟ್ ಬರ್ತದೆ, ಗುಲ್ಬರ್ಗ ತಿಂದಿದ್ದ.
ಏನಿದು ಮಾಡಿಲ್ಲಪ್ಪ ಶರಣ್.
ಇಲ್ಲ, ನೀವು ಭಾಳ ಮಾಡ್ಯಾರ.
ನಾ
ಏನಿಲ್ಲ, ಇಲ್ಲ ಇಲ್ಲ.
ಸ್ವಲ್ಪ ಶರ್ಟ್.
ನನ್ನ ಸಲುವಾಗಿ ಇಷ್ಟು ನೆನ್ಪು ಮಾಡ್ಕೊಂಡು ಬಂದೆ ಮಾಡಿ ಹೋದ್ರಂದ್ರೆ thank you ರೀ.
ಹ್ಮ್. ಇಲ್ಲಪ್ಪ, ಡಾಕ್ಟರ್ ಹೊರಕ್ಷಣೆ ಮಾಡಿ ಮಾಡ್ತಾರೆ. ಹಾ, ಹೌದಿಲ್ರಿ?
ನೀವಾದರೂ ಅಷ್ಟು ಮಾಡ್ಕೊಂಡು ಬಂದಿದ್ದು thank you ರೀ.
ಇಲ್ಲ ಇಲ್ಲ, Thank you ಏನ್ ಬೇಡ.
ಅಲ್ಲ, ಟೈಮ್
ನಮ್ಮ ಮಕ್ಳಿಗೆ ಮಕ್ಳಿಗೆ thank you ಇದು ಬೇಡ.
ಹಂಗೆ.
ಟೈಮ್ ಅಷ್ಟು ಟೈಮ್ ತಕೊಂಡು, ಯಾಕಂದ್ರೆ ಈಗ ನಮ್ಮ ಕಡೆ ಟೈಮ್ ಎಲ್ಲದರಿಪ್ಪ, ಯಾರ ಕಡೆ ಟೈಮ್ ಇರಲ್ಲ.
ಚೆನ್ನಾಗಿ ಇದು ಮಾಡು. ಏ ಇಲ್ಲ, ಹಂಗಿಲ್ಲ. ಅದೇ ಅದೇ ಆಕೆ ತನುನ ಅಂದಳು, ನಾ ಬರೋದು ಯಾವಾಗ, ಇವತ್ತಿಂದ ಇವತ್ತ ಇರ್ತೈತಿ, ಚೆನ್ನಾಗಿ ಹೋಗು, ಭೇಟಿಯಾಗಿ ಬರು ಹೋಗು ಅಂತೇಳಿ ಇದು ಮಾಡಿದ್ರು.
ಅದೇ. ಹ್ಮ್. ಹ್ಮ್. ಇಲ್ಲ, ನಮಗೂ ಭಾಳ ಖುಷಿ ಆಗ್ತದೆ, ಯಾಕಂದ್ರೆ ಈ ತರ ಮಕ್ಳಿಗೆ
ಆಯ್ತು. ಇಲ್ಲ, ಖುಷಿ ಅಂತ ಇಲ್ಲ.
ಸೊ ನಿಮ್ಮ ಪ್ರೀತಿ, ವಿಶ್ವಾಸ, ಆಶೀರ್ವಾದ ಇದೆ ಇಲ್ಲಿಗೆ ಮುಗಿಬಾರ್ದು.
ಇಷ್ಟೆಲ್ಲ. ಹ್ಮ್.
ಮುಂದೆ ಅವನು ಇರುವವರೆಗೆ, ನಾವು ಇರುವವರೆಗೆ ಇರಬೇಕು, ಕಂಟಿನ್ಯೂ ಆಗಬೇಕು ನಮ್ಮ ಜೊತೆಗೆ.
ಏ, ಇದನ್ನೆಲ್ಲ ಹೇಳ್ಕೊಟ್ಟಾರ ನೀವೇ, ಹಿಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತ ಹೇಳಿ ನೀವ ಮಾಡಿದ.
Thank you. ನಿಮ್ಮ ಒಂದು ಸೇವೆಗೆ
ನಿಮ್ಮ ಇದ್ರಾಗೆ ನಾವು ಮುಂದ್ ನಡೀತಾ ಇದ್ದೇವೆ ನಿಮ್ ದಾರ್ಯಾಗ.
ಅಲ್ಲ.
ಸಾಂಗ್ಲಿ ಪರಿವಾರ ನಿಮಗೆ ಯಾವತ್ತೂ ಚಿರಋಣಿ. Thank you, ಧನ್ಯವಾದ.
ಹಾ.
ನಿಮಗೂ, ಜಂಗಪ್ಪನವರಿಗೂ, ನಿಮ್ಮ ಎಲ್ಲ ಮಕ್ಕಳಿಗೂ, ಎಲ್ಲರಿಗೂ ಎಲ್ಲರಿಗೂ ಧನ್ಯವಾದಗಳು.
ಇಲ್ಲ ಇಲ್ಲ.
ಇರ್ಲಿ, ಸಮೃದ್ಧಿ ಸಮೃದ್ಧಿ. ಸರಿ.
ಓಕೆ.
ಇದು ಮಾಡು. ಈಗೇನ್ ನೈಟ್ ಡ್ಯೂಟಿ ಇಲ್ಲ?
ಇವತ್ತಿಲ್ಲ ಆಂಟಿ.
ಇವತ್ತಿನ
ಇಲ್ಲಲ್ಲ. ಹ್ಮ್.
ಇನ್ನು ಟೈಮ್ ಅದ ರೀ.
ಆಯ್ತು.
ವಾರದ 2 ದಿವಸ ಇರ್ತಾರೆ ನೈಟ್.
ವಾರದಾಗ 2 ದಿವಸ, ಆಮೇಲೆ ಡೇನಾ?
ಹಾಂ, ಡೈಲಿ ಡೇ ಇರ್ತೈತೆ ರೀ.
ಹೌದೇನು?
ಡೈಲಿ ಅದ ಇದು ಮಾಡೋದ ರೀ, ತಂಬದ ಇದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು.
ಹಾ ಹಾ ಹಾ.
ಕಂಟಿನ್ಯೂ ಇರ್ತಾರೆ ಅಲ್ಲಿ.
ಅದ.
ಹಾಂ, ಕೈ ಸಹಿ ಮಾಡೋಂಗಿಲ್ಲ ಎಲ್ಲ.
ಅವು ಇದು ತಮ್ಮ.
ಹಾಂ ಹಾಂ.
ಹ್ಞೂ ಹ್ಞೂ.
ಹ್ಮ್.
ಸೊ ಆಮೇಲೆ ಸ್ಯಾಟರ್ಡೆ ಸಂಡೇ ಏನು ಸುಟ್ಟಿ ಏನಿಲ್ಲ.
ಅಲ್ಲಿ ರೀ.
ಹಾ.
ಓಕೆ ರೀ.
ಬಂದು ಹೋಗಿದ್ರು ಮಳೆ.
Night, good night.
ಆಯ್ತು ಆಯ್ತು ರೀ. Okay, ಬಾಯ್ ರೀ, ಗುಡ್ ನೈಟ್ ರೀ.
ಸರಿ, ಬರ್ತೀನಿ.
ಓಕೆ. ಟೈಮು 9 ಗಂಟೆ ಆಗದ.
ಹ್ಞೂ.
ಊಟ ಮಾಡೋಣ. ಏನ್ರಿ ಹಿಂಗೆ ಕೂತ್ಬಿಟ್ಟಿದ್ದೀರ?
10 20 ನಿಮಿಷ ಮುಗೀತದ.
ಕೆಲಸ ತಗೊಂಡ್ ಕೂತಾರ ಈಗ.
ನಂಗೆ ಬರೋದಿಲ್ಲ ಲ್ಯಾಪ್ಟಾಪ್.
ಊಟ ಯಾವಾಗ ಮಾಡ್ತಾರ ಗೊತ್ತಿಲ್ಲ.
ಹ್ಞೂ.
ಊಟ ಮಾಡ್ಕೊಲಿ ಅಂತ ಹೇಳ್ತಾ ಇದ್ದೀನಿ. ಊಟ ಮಾಡ್ತಾರೋ, ಊಟ ನೋಡು ಏನೇನಾಗ್ತದೆ.
ಕಪ್ಪು
ಹಾಂ.
ಈಗ ನಾ ಈ ವಿಡಿಯೋನ ಇಲ್ಲೇ ಮುಗಿಸ್ತೀನಿ.
ಓಪನ್ ಮಾಡೋದು ಮೇಲ್.
ನೋಡಿದ್ರಲ್ಲ, ಎಷ್ಟೊಂದು ಪ್ರೀತಿ ಮಾಡ್ತಾರೆ, ಎಷ್ಟೆಲ್ಲ ನಮ್ಮ ಸಲುವಾಗಿ, ಎಷ್ಟೊಂದೆಲ್ಲ ನಮ್ಮ ಸಲುವಾಗಿ ನಮ್ಮ ಮಕ್ಳಿಗೆ ಎಷ್ಟು ಕಾಳಜಿಯಿಂದ ಅವ್ರಿಗೆ ಸನ್ಮಾನ ಮಾಡಕ್ಕೆ ಬಂದಾರ. ಭಾಳ ಖುಷಿ ಆಯ್ತು ನಮಗೆ. ಮತ್ತು ಇವತ್ತಿನ ದಿನದ ನಿಮಗೆ ವ್ಲಾಗ್ ಇಷ್ಟ ಆಗ್ತದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ. ಏನು ಹೇಳಿದ್ದೀನಿ ನಿಮಗೆ, ಈ ಕ್ಷಣ ನಿಮ್ದದ, ಎಷ್ಟಾಗ್ತದ ಅಷ್ಟು ಎಂಜಾಯ್ ಮಾಡಿರಿ, ಖುಷಿಯಿಂದ ಇರಿ. ನಿಮ್ಮ ಜೊತೆ ಇರ್ತಾರಲ್ಲ, ಅವ್ರಿಗೂ ಖುಷಿಯಿಂದ ಇರ್ರಿ.